ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋರ್ಡ್ ಪರೀಕ್ಷೆ ಅಥವಾ ಪಬ್ಲಿಕ್ ಪರೀಕ್ಷೆ ಏನಿದೆಯಲ್ಲ Karnataka ರಾಜ್ಯದಲ್ಲಿ ಮಾಡ್ತೇವೆ ಅಂತ ಮಾಹಿತಿನ ಕೊಟ್ಟಿದ್ರು Karnataka ಗೌರ್ಮೆಂಟ್ ಮತ್ತು Karnataka ಶಿಕ್ಷಣ ಇಲಾಖೆ ಕಡೆಯಿಂದಲೇ ಪರೀಕ್ಷೆಗಳು ಕೂಡ ಶುರುವಾಯಿತು. ಹಲವಾರು ರೀತಿಯಾದಂಥ ಒಂದು ವಿಘ್ನಗಳೇ ಒಂದು ಹೈಕೋರ್ಟ್ ಆಗಿರ್ಬೋದು, ಸುಪ್ರೀಂ ಕೋರ್ಟ್ನ ಮೆಟ್ಟಿಲುಗಳು ಕೂಡ ಈ ಒಂದು ವಿಚಾರ ಹೋಗಿರುವಂಥದ್ದು. ಇದೀಗ ವಿದ್ಯಾರ್ಥಿಗಳ ಪ್ರಶ್ನೆ ಏನಾಗಿದೆ ಅಂದರೆ, 2024ರಲ್ಲಿ ಪರೀಕ್ಷೆನ ಮಾಡ್ತಿರೋ ಎರಡು ಎಕ್ಸಾಮ್ಗಳು ಕೂಡ ಆಗಿದ್ವು. ಇದೀಗ ಪರೀಕ್ಷೆ ಇನ್ನು ಮುಂದೂಡಿಕೆನ ಮಾಡಿದರೆ ಸೊ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟಲ್ಲಿ ವಿಚಾರಣೆ ಆಗ್ತಿದೆಯಾ, ಈ ಒಂದು ಪರೀಕ್ಷೆಗಳು ಮತ್ತೆ ನಡೆಯುತ್ತಾ ಇರೋದಿಲ್ವಾ? ಸೊ ಹಾಗಾದರೆ ಪರೀಕ್ಷೆ ನಡೆದರೆ ಯಾವಾಗ ನಡೆಯುತ್ತೆ, ಏನು ಎತ್ತ, ಇದ್ರ ಬಗ್ಗೆ ಸಾಕಷ್ಟು ಡೌಟ್ಸ್ ನಿಮ್ಮಲ್ಲಿದ್ದಾವಲ್ಲ, ಇದ್ರ ಬಗ್ಗೆ ವಿಡಿಯೋದಲ್ಲಿ ಉತ್ತರನ ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರ description Insta, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನೋಟಿಫಿಕೇಶನ್ ಮಾಹಿತಿ ಸುದ್ದಿಗಳನ್ನು ಪಡ್ಕೋಬೋದು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ಕೂಡ ಹೆಚ್ಚಿಗೆ ಮಾಹಿತಿಗಳನ್ನು ನೀವು ಪಡ್ಕೋತಾ ಇರ್ಬೋದು. ಇವರ ಡಿಸ್ಕ್ರಿಪ್ಷನ್ ಲಿಂಕ್ ಇರ್ತವೆ, ಅಲ್ಲಿ ಕೂಡ ಫಾಲೋ ಮಾಡೋದ್ರ ಮುಖಾಂತರ ಮಾಹಿತಿನ ಪಡ್ಕೊಳ್ಳಿ. ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತೂ ವಿಡಿಯೋ ಶೇರ್ ಮಾಡಿ. ಒಂದು ಫ್ರೆಂಡ್ಸ್ ಗ್ರೂಪ್ ಆಗಿರ್ಬೋದು, ಫ್ಯಾಮಿಲಿ ಗ್ರೂಪ್ಗಳಲ್ಲೂ ಕೂಡ ಅವರಿಗೆ ಮಾಹಿತಿನ ಸಹಾಯ ಆಗುತ್ತೆ, ಶೇರ್ ಮಾಡಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಇಲ್ಲಿ ಏನು ವಿಷಯಗಳು ನಡೀತಾ ಇದೆ ಅಂತ ಹೇಳಿದರೆ, Karnataka ಒಂದು ಗೌರ್ಮೆಂಟ್ನ ಕಡೆಯಿಂದ, Karnataka ಶಿಕ್ಷಣ ಇಲಾಖೆ ಕಡೆಯಿಂದ ಒಂದು 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ, 11ನೇ ತರಗತಿ ವಿದ್ಯಾರ್ಥಿಗಳು ಕೂಡ ಒಂದು ಬೋರ್ಡ್ ಪರೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ರು ಪಬ್ಲಿಕ್ ಮಾದರಿಯಲ್ಲೇ. ಸೊ ಆದರೆ 11ನೇ ತರಗತಿ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಕಂಪ್ಲೀಟ್ ಆಗಿದೆ. ಈಗ 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋರ್ಡ್ನ ಒಂದು ಅಥವಾ ಪಬ್ಲಿಕ್ ಪರೀಕ್ಷೆ ಅಂತಲೇ ಅವರು ಮೌಲ್ಯಾಂಕನ ಅಂತಲೇ ಮಾಹಿತಿನ ಕೊಟ್ಟಿದ್ರು. ಪಬ್ಲಿಕ್ ಅಥವಾ ಬೋರ್ಡ್ ಅಂತಲೇ ಎಲ್ಲ ಕಡೆನೇ ಸುದ್ದಿ ಆಗ್ಬಿಟ್ಟಿತ್ತು. ಇದೀಗ ಮೌಲ್ಯಾಂಕನ ಅಂತ ಮಾಹಿತಿನ ಕೊಟ್ಟಿದ್ರಲ್ಲ, ಅದನ್ನು ಇವಾಗ ಪಬ್ಲಿಕ್ ಅಥವಾ ಬೋರ್ಡ್ ಎಕ್ಸಾಮ್ ಮಾಡ್ತಾರೆ, ಮಕ್ಕಳಿಗೆ ಕಷ್ಟ ಆಗುತ್ತೆ ಹಾಗೆ ಹೀಗೆ ಅಂತಂದ್ಬಿಟ್ಟು ಪರೀಕ್ಷೆಯನ್ನು ಮಾಡಬಾರ್ದು ಅಂದ್ಬಿಟ್ಟು ಆ ಒಂದು ಖಾಸಗಿ ಒಂದು ಸ್ಕೂಲ್ ಆಗಿರ್ಬೋದು, ಒಂದು ಸಂಘಟನೆಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಒಂದು ಹೈಕೋರ್ಟ್ಗೆ ಒಂದು ಅಪೀಲನ್ನು ಮಾಡಿದ್ರು. ಹೈಕೋರ್ಟಲ್ಲೂ ಕೂಡ ಒಂದು ಪರೀಕ್ಷೆನ ಮಾಡಬಾರ್ದು ಅಂತ ಡಿಸಿಷನ್ ಕೂಡ ಬಂತು. ಆಮೇಲೆ ಹೈಕೋರ್ಟ್ನಲ್ಲಿ ಮಾರನೇ ದಿನನೇ ಒಂದು ಡಿಸಿಷನ್ ಚೇಂಜ್ ಆಯಿತು Karnataka ಸರ್ಕಾರದವ್ರ ಮೇಲ್ಮನೆ ಹೋದಾಗ. ಸೊ ಮತ್ತೆ ಹೈಕೋರ್ಟಲ್ಲಿ ಪರ್ಮಿಷನ್ ಸಿಕ್ತು, ಗ್ರೀನ್ ಸಿಗ್ನಲ್ ಕೂಡ ಸಿಕ್ತು. ನಂತರದಲ್ಲಿ ಸುಪ್ರೀಂ ಕೋರ್ಟ್ ಮೊರೆ ಕೂಡ ಹೋದರು ಸೊ ಒಂದು ಸಂಘಟನೆಗಳು. ಸೊ ಅಷ್ಟರಲ್ಲಿ ಎರಡು ಪರೀಕ್ಷೆಗಳು ಕೂಡ ನಡೆದೋದು. ಇವಾಗ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರಿದಂಥ ಈ ಒಂದು ವಿಚಾರ ಏನಾಗಿದೆ ಅಂದರೆ, ಹೈಕೋರ್ಟ್ಗೆ ಮತ್ತೆ ವರ್ಗಾವಣೆಯನ್ನು ಸುಪ್ರೀಂ ಕೋರ್ಟ್ ಮಾಡಿದೆ, ಇದರ ಕುರಿತು ಇತ್ಯರ್ಥನ ನೀವೇ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು. ಸೊ ಇದೀಗ ಹೈಕೋರ್ಟ್ನ ಕಡೆಯಿಂದ ಅಂದರೆ ಸುಪ್ರೀಂ ಕೋರ್ಟ್ ಅವರು ತಡೆಯಾಜ್ಞೆ ಕೂಡ ಕೊಟ್ಟಿರುವಂಥದ್ದು. ಈಗ ಹೈಕೋರ್ಟಲ್ಲಿ ಈ ಒಂದು ವಿಚಾರ ವಿಚಾರಣೆ ನಡೀತಾ ಇರುವಂಥದ್ದು. ಇದೀಗ ವಿದ್ಯಾರ್ಥಿಗಳ ಪ್ರಶ್ನೆ, ನಮಗೆ ಪರೀಕ್ಷೆ ಆಗುತ್ತಾ ಇಲ್ವಾಗಾದರೆ, ಅಥವಾ ಪರೀಕ್ಷೆ ಆದರೆ ಯಾವಾಗ ಆಗುತ್ತಾಗಾದರೆ, ಈ ಒಂದು ಪ್ರಶ್ನೆಗಳಿದೆ. ಇದ್ರ ಬಗ್ಗೆ ತಿಳಿಸುವಂಥದ್ದರೆ ಹೈಕೋರ್ಟ್ನಲ್ಲಿ ಇರ್ತಕ್ಕಂಥ ಈ ಒಂದು ಅರ್ಜಿಗಳ ವಿಚಾರಣೆಗಳು ಕೂಡ ನಡೀತಾ ಇರುವಂಥದ್ದು. ಇದೀಗ ಒಂದು ಪರೀಕ್ಷೆಗಳು ನಡೆಯುತ್ತೆ ಇಲ್ವಾ ಅಂತ ಹೈಕೋರ್ಟ್ ಡಿಸಿಷನ್ ಮೇಲೆ ನಿಂತಿರುವಂಥದ್ದು, ನಡೆಯುವ ಸಾಧ್ಯತೆಗಳು ಹೆಚ್ಚಿಗೆ ಇರುವಂಥದ್ದು. ಮತ್ತು ಅದರ ನಡೆಯೋದಿಲ್ಲ ಅಂತಲೂ ಕೂಡ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದರೆ ವಿದ್ಯಾರ್ಥಿಗಳು ಎರಡು ಪರೀಕ್ಷೆಗಳು ಆಗಿದ್ದಾವೆ. ಸೊ ಇದೊಂಥರ ಬ್ಯಾಲೆನ್ಸಿಂಗ್ ಆಗಿದೆ, ಆ ಕಡೆನೂ ಹೇಳೋಕ್ಕಲ್ಲ ಈ ಕಡೆನೂ ಹೇಳೋಕ್ಕಲ್ಲ, ಪರೀಕ್ಷೆ ಆಗುತ್ತೆ ಆಗೋದಿಲ್ಲ ಅಂತಂದ್ಬಿಟ್ಟು ಒಟ್ಟಿನಲ್ಲಿ ಎರಡು ಥರನೂ ಕೂಡ ವಾದಗಳು ನಡೀತಾ ಇರುವಂಥದ್ದು. ವಿದ್ಯಾರ್ಥಿಗಳ ಪಾಯಿಂಟ್ ಆಫ್ ವ್ಯೂಯಿಂದ ಒಂದು ಗೌರ್ಮೆಂಟ್ ಅವ್ರು ಮಾತಾಡ್ತಿದ್ರೆ, ಸೊ ವಿದ್ಯಾರ್ಥಿಗಳ ಸಮಸ್ಯೆ ಆಗುತ್ತೆ ಈ ಒಂದು ಪರೀಕ್ಷೆಗಳನ್ನು ಮಾಡಿದ್ರೆ, ಈ ಒಂದು ಚಿಕ್ಕ ಮಕ್ಕಳಿಗೆಲ್ಲ ಬೋರ್ಡ್ ಪರೀಕ್ಷೆಗಳ ಆತಂಕ ಇರುತ್ತೆ ಹಾಗೆ ಅಂತ ಒಂದು ವಿರೋಧ ಒಂದು ಏನು ಮಾತಾಡ್ತಿರ್ತಕ್ಕಂಥ ಒಂದು ಖಾಸಗಿ ಸಂಘಟನೆಗಳು ಕೂಡ ಹೇಳ್ತಾ ಇರುವಂಥದ್ದು. ಇದೀಗ ಒಂದು ಬೋರ್ಡ್ ಪರೀಕ್ಷೆಗಳು ನಡೆಯೋದಾದರೆ ಯಾವಾಗ ಆಗರೆ ಅಂತ ತಿಳಿಸುವಂಥದ್ದಾದರೆ, ಈ ಒಂದು ಕೆಲ ದಿನಗಳಲ್ಲಿ ಕೂಡ ಒಂದು ತೀರ್ಪು ಬರುವಂಥ ಸಾಧ್ಯತೆ ಇರುವಂಥದ್ದು. ಸುಪ್ರೀಂ ಕೋರ್ಟ್ನಲ್ಲಿ ಇಂದ ಹೈಕೋರ್ಟ್ಗೆ ಬಂದಂಥ ಈ ಒಂದು ಕೇಸ್ ಏನಿದೆಲ್ಲ ಅರ್ಜಿ ವಿಚಾರಣೆಗಳು ನಡೀತಾ ಇದ್ದು, ಹೈಕೋರ್ಟ್ ಕಡೆಯಿಂದ ಡಿಸಿಷನ್ ಅಂತೂ ಬರುತ್ತೆ. ಹೈಕೋರ್ಟ್ ಡಿಸಿಷನ್ ಬಂದ ನಂತರದಲ್ಲಿ ಪರೀಕ್ಷೆ ಮಾಡುವಂತಿಲ್ಲ ಅಂತಂದರೆ ಸೊ ಪರೀಕ್ಷೆನೇ ರದ್ದಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಎರಡು ಎಕ್ಸಾಮ್ ಆಗಿದ್ರು ಕೂಡ ಏನು ಮ್ಯಾಟರ್ ಆಗೋದಿಲ್ಲ. ಇವಾಗ ಪರೀಕ್ಷೆ ಮಾಡಿ ಅಂತ ಹೈಕೋರ್ಟ್ ಅವರು ತೀರ್ಪನ್ನು ಏನಾದರೂ ಕೊಟ್ಟರೆ ಸೊ ಆ ಸಂದರ್ಭದಲ್ಲಿ ಸೊ ಒಂದು Karnataka ದ ಶಿಕ್ಷಣ ಇಲಾಖೆ ಕಡೆಯಿಂದ ಒಂದು ಆದೇಶನ ಕೆಲ ದಿನಗಳಲ್ಲಿ ಅಥವಾ ಅವತ್ತೇ ಬಂದರೂ ಮಾಹಿತಿ ಬರ್ಬೋದು, ಅಥವಾ ಕೆಲ ದಿನಗಳಲ್ಲೇ ಒಂದು ಸುದ್ದಿಯನ್ನು ಕೊಡ್ತಾರೆ. ಯಾವ ದಿನಾಂಕಗಳಂದರೆ ಹೊಸ ವೇಳಾಪಟ್ಟಿನ ಕೂಡ ಪ್ರಕಟ ಮಾಡ್ತಾರೆ, ಯಾವೆಲ್ಲ ಪರೀಕ್ಷೆಗಳು ಉಳ್ಕೊಂಡಿದ್ವೋ ಸೊ ಅಥವಾ ಆ ಒಂದು ಪರೀಕ್ಷೆಗಳಿಗೆ ಹೊಸ ವೇಳಾಪಟ್ಟಿಯನ್ನು ಪ್ರಕಟ ಮಾಡಿ ಯಾವ ದಿನಾಂಕಗಳಂದು ಆ ಒಂದು ಉಳಿಕೆ ಆಗಿರುವಂಥ ಪರೀಕ್ಷೆಗಳ ಒಂದು ನಡೆಸ್ತಾರೆ. ಅಂದರೆ ಪರೀಕ್ಷೆಯನ್ನು ಮಾಡಿ ಅಂತ ಹೈಕೋರ್ಟ್ ಅವರು ಪರ್ಮಿಷನ್ ಏನಾದರೂ ಕೊಟ್ಟರೆ ಆ ನಂತರದಲ್ಲಿ ಹೊಸ ವೇಳಾಪಟ್ಟಿ ಬರುತ್ತೆ ಮತ್ತು ಹೊಸದಾಗಿ ಸುದ್ದಿಗಳನ್ನು ಕೂಡ ಕೊಡ್ತಾರೆ ವಿದ್ಯಾರ್ಥಿಗಳಿಗೆ. ಸೊ ಅದು ಬಂದಂಥ ಸಂದರ್ಭದಲ್ಲಿ Kannada Veda ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಮಾಹಿತಿನ ಕೊಡ್ತೇವೆ. Kannada Veda ಯೂಟ್ಯೂಬ್ ಚಾನಲ್, ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಸೊ ಹೈಕೋರ್ಟ್ನ ಡಿಸಿಷನ್ ಮೇಲೆ ನಿಂತಿರುವಂಥದ್ದು. ಸೊ ಪರೀಕ್ಷೆ ಮಾಡಿ ಅಂತ ಹೇಳಿದ್ರೆ ಸೊ ಒಂದು ವೇಳಾಪಟ್ಟಿ ಎಲ್ಲ ಬರ್ತವೆ ವಿದ್ಯಾರ್ಥಿಗಳಿಗೆ, ಪರೀಕ್ಷೆ ಕುರಿತು ಎಲ್ಲ ಮಾಹಿತಿಗಳನ್ನು Karnataka ಶಿಕ್ಷಣ ಇಲಾಖೆಯವರು ಕೊಡ್ತಾರೆ. ಪರೀಕ್ಷೆ ರದ್ದು ಅಂತ ಹೇಳಿದ್ರೆ ಸೊ ಅದು ಪರೀಕ್ಷೆನೇ ರದ್ದಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಎರಡು ಪರೀಕ್ಷೆ ಆಗಿದ್ರು ಕೂಡ ಏನು ಯೂಸ್ ಇರೋದಿಲ್ಲ. ಸೊ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಪಾಸ್ ಅಥವಾ ನಾರ್ಮಲಾಗಿ ಏನಿರ್ತಿತ್ತಲ್ಲ ಅದೇ ರೀತಿಯಲ್ಲೇ ಒಂದು ವಿದ್ಯಾರ್ಥಿಗಳು ಕಂಟಿನ್ಯೂ ಆಗ್ತಾರೆ ಮುಂದಿನ ಕ್ಲಾಸ್ಗೆ. ಸೊ ಇದ್ರ ಬಗ್ಗೆ ಏನೇ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬಂದರೂ ಕೂಡ Kannada Veda ಯೂಟ್ಯೂಬ್ ಚಾನಲ್ ಮಾಹಿತಿನ ಕೊಡ್ತೀವಿ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬಿಡ ಮುಗಿಸ್ತಾ ಇರುವಂಥದ್ದು.